ಪಟ್ಟಣದ ಮಳೇಂದ್ರ ಸಂಸ್ಥಾನ ಹಿರೇಮಠದಲ್ಲಿ ಸೆಪ್ಟೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರದಂದು ನಡೆಯಲಿರುವ ಶ್ರೀಗಳವರ ಅಡ್ಡಪಲ್ಲಕ್ಕಿ ಮಹೋತ್ಸವ ನಿಮಿತ್ತವಾಗಿ ದಿನಾಂಕ ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ದಿವಸ ಸಾಯಂಕಾಲ ಎಂಟು ಗಂಟೆಗೆ ರಂಭಾಪುರ ಜಗದ್ಗುರುವರ ದಿವ್ಯ ಸಾನ್ನಿಧ್ಯೊಳಗ ಧಾರ್ಮಿಕ ಸಮಾರಂಭ ಜರುಗಲಿವೆ. ಅದಾದ ಬಳಿಕ ಇಪ್ಪತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರದಂದು ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಯವರ ಬೆಳಗ್ಗೆ ಎಂಟು ಗಂಟೆಯಿಂದ ಹನ್ನೊಂದು ಹನ್ನೊಂದು ಗಂಟೆ ತನಕ ಜಗದ್ಗುರುವರ ಇಷ್ಟಲಿಂಗ ಮಹಾಪೂಜೆ, ಸಹಸ್ರ ಬಿಲ್ವಾರ್ಚನೆ, ಪಾದಪೂಜೆ ಕಾರ್ಯಕ್ರಮ ಜರುಗಲಿವೆ. ಅದಾದ ಬಳಿಕ ಹನ್ನೊಂದರಿಂದ ಹನ್ನೆರಡರ ತನಕ ಸಂಗೀತ ಕಾರ್ಯಕ್ರಮ ಜರುಗ್ತದೆ. ಅದಾದ ಬಳಿಕ ಹನ್ನೆರಡರಿಂದ ಎರಡು ಗಂಟೆ ತನಕ ಸುಮಂಗಲೆಯರ ಉಡಿ ತುಂಬುವಂತ ಕಾರ್ಯಕ್ರಮ ಕೂಡ ಜರುಗಲಿವೆ. ರಾತ್ರಿ ಮತ್ತೆ ಎಂಟು ಗಂಟೆಗೆ ಧಾರ್ಮಿಕ ಸಮಾರಂಭ ಜಗಗುರು ಶ್ರೀಶೈಲ ಜಗದ್ಗುರುವರ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಲಿದೆ. ಮೂವತ್ತರ ದಿನಾಂಕ ಮೂವತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ ಬೆಳಗ್ಗೆ ಎಂಟು ಗಂಟೆಗೆ ಎಂಟು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ಜಗದ್ಗುರು ಜಗದ್ಗುರು ಮಹಾಸನ್ನಿಧಿಯವರ ಇಷ್ಟಲಿಂಗ ಮಹಾಪೂಜೆ, ಪಾದ ಪೂಜೆ, ಸಹಸ್ರ ಬಿಲ್ವಾರ್ಚನೆ ಕಾರ್ಯಕ್ರಮ ಜಲ ಜರುಗಲಿವೆ. ಅದೇ ದಿವಸ ರಾತ್ರಿ ಎಂಟು ಗಂಟೆಗೆ ಜಗದ್ಗುರು ಮಹಾಸನ್ನಿಧಿಯವರ ದಿವ್ಯ ಸನ್ನಿಧಿಯೊಳಗೆ ಧಾರ್ಮಿಕ ಸಮಾರಂಭ ಕೂಡ ಜರುಗಲಿವೆ. ದಿನಾಂಕ ಮೂವತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ರವಿವಾರ ದಿವಸ ಬೆಳಗ್ಗೆ ಎಂಟು ಗಂಟೆಯಿಂದ ಹನ್ನೊಂದರ ತನಕ ಜಗದ್ಗುರು ಮಹಾಸನ್ನಿಧಿಯವರ ಇಷ್ಟಲಿಂಗ ಮಹಾಪೂಜೆ, ಅದಾದ ಬಳಿಕ ಹ್ಮ್, ಲಿಂಗ ದೀಕ್ಷೆ ಅಯ್ಯಾಚಾರ ಕಾರ್ಯಕ್ರಮ ಜರುಗಲಿವೆ. ಆ, ಅದಾದ ಬಳಿಕ ಹನ್ನೆ ಹನ್ನೊಂದು ಗಂಟೆಗೆ ಮ- ಈ ದೇ- ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ ಜಗದೀಶ್ ಶೆಟ್ಟರ್ ಆ, ಅವರ ಒಂದು ಅಧ್ಯಕ್ಷತೆಯಲ್ಲಿ ಅನೇಕ ರಾಜಕೀಯ ವ್ಯಕ್ತಿಗಳ ಆ, ಒಂದು ನೇತೃತ್ವದೊಳಗ ಆ, ಜಗದ್ಗುರು ಸ ಜ- ಜಗದ್ಗುರು ದಿವ್ಯ ಸನ್ನಿಧಿಯೊಳಗ ಧಾರ್ಮಿಕ ಸಮಾರಂಭ, ಸಾಯಂಕಾಲ ಕೂಡ ಧಾರ್ಮಿಕ ಸಮಾರ ಸಮಾರಂಭ ಜರುಗಲಿವೆ. ಅದಾದ ಬಳಿಕ ಸೆಪ್ಟೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಆ, ಸೋಮವಾರ ದಿವಸ ಶ್ರೀಗಳವರ ಅಡ್ಡಪಲ್ಲಕ್ಕಿ ಮಹೋತ್ಸವ ಪಟ್ಟಣದೊಳಗೆ ಬಹಳ ವೈಭವದಿಂದ ಜರುಗಲಿವೆ. ಆ ಕಾರ್ಯಕ್ರಮ ಸಲುವಾಗಿ ತಾವೆಲ್ಲ ತನು ಮನ ಧನದಿಂದ ಸೇವೆ ಸಲ್ಲಿಸಿ ಶ್ರೀ ಗುರು ಮಳೇಂದ್ರ ಶಿವಾಚಾರ್ಯ ಕೃಪೆಗೆ ಪಾತ್ರರಾಗ್ರಿ ಅಂತ ನಾವು ತಿಳಿಸ್ ನಾವು ತಿಳಿಸ್ತಾ ಇದೀವಿ.
ಅಫಜಲ್ಪುರ ಹಿರೇಮಠದ ಮಳೇಂದ್ರ ಶಿವಾಚಾರ್ಯರ ಆಶೀರ್ವಾದದಂತೆ ಪ್ರತಿ ವರ್ಷವೂ ಕೂಡ ಈ ನಮ್ಮ ನಾಡಿನ ವೈಭವವನ್ನ ವಿಜೃಂಭಿಸುವಂತ ಒಂದು ಅಡ್ಡಪಲ್ಲಕ್ಕಿ ಮಹೋತ್ಸವ ಪ್ರತಿ ವರ್ಷ ಅಫಜಲ್ಪುರದ ಹಿರೇಮಠದಲ್ಲಿ ನಡೀತಾ ಇದೆ. ಈ ವರ್ಷವೂ ಕೂಡ ಸೆಪ್ಟೆಂಬರ್ ಒಂದನೇ ತಾರೀಕಿನಂದು ನಮ್ಮ ಮಳೇಂದ್ರ ಶಿವಾಚಾರ್ಯರ ಅಡ್ಡಪಲ್ಲಕ್ಕಿ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ಇದು ನಮ್ಮ ನಾಡಿನಲ್ಲೇ ನಡೀತಾ ಇರ್ತಕ್ಕಂಥ ಅತ್ಯಂತ ವೈಭವೋಪೇತವಾಗಿರ್ತಕ್ಕಂಥ ಕಾರ್ಯಕ್ರಮ. ಇದರ ಜೊತೆಗೆ ನಮ್ಮ ಆ ಜಗದ್ಗುರುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಆಗಮಿಸ್ತಾ ಇದ್ದಾರ. ಅವರ ಆಶೀರ್ವಾದವನ್ನು ಕೂಡ ನಮ್ಮ ನಾಡಿನ ಎಲ್ಲ ಅಫಜಲ್ಪುರ ತಾಲೂಕಿನ ಮತ್ತು ಸುತ್ತಮುತ್ತಲಿನ ತಾಲೂಕಿನ ಎಲ್ಲ ಭಕ್ತರು ಕೂಡ ಅವರ ಆಶೀರ್ವಾದವನ್ನ ಪಡೆದುಕೊಳ್ಬೇಕು. ಈ ವರ್ಷವೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ಈ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಈ ಜಾತ್ರಾ ಮಹೋತ್ಸವದಲ್ಲಿ ಎಲ್ಲ ಭಕ್ತರು ಪಾಲ್ಗೊಂಡು ಹರಗುರು ಚರಮೂರ್ತಿಗಳ ಆಶೀರ್ವಾದವನ್ನ ಪಡಿಬೇಕು ಅಂತೇಳಿ ನಾನು ಆಶಿಸ್ತೀನಿ. ಜೊತೆಗೆ ಪ್ರತಿ ವರ್ಷವೂ ಕೂಡ ಈ ಮಠದ ಸದ್ಭಕ್ತನಾಗಿ ನಾನು ಪಾಲ್ಗೊಳ್ತಾ ಇದ್ದೀನಿ. ಈ ವರ್ಷವೂ ಕೂಡ ಈ ಅಡ್ಡಪಲ್ಲಕ್ಕಿ ಮಹೋತ್ಸವದಲ್ಲಿ ಮತ್ತು ವಿಜೃಂಭಣೆಯಿಂದ ಜರುಗ್ತಾ ಇರ್ತಕ್ಕಂತ ಈ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳಕ.
ಈ ವರ್ಷವೂ ಕೂಡ ಶ್ರೀ ಮಳೇಂದ್ರ ಮಠದಲ್ಲಿ ಜರುಗಲಿರುವ ಗುರು ಸಂಸ್ಥಾನ ಹಿರೇಮಠ ಮಳೇಂದ್ರ ಮಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಡೆಯಲಿರುವ ಜಾತ್ರಾ ಮಹೋತ್ಸವದಲ್ಲಿ ಜಗತ್ತಿನ, ನಾಡಿನ ಮತ್ತು ಪೂಜ್ಯ ಜಗದ್ಗುರುಗಳವರ ಸನ್ನಿಧಾನದಲ್ಲಿ ನಡೆಯಲಿರುವ ಮಹಾಪೂಜೆ ಮತ್ತು ವೈಭವದಿಂದ ನಡೆಯಲಿರುವ ಜಾತ್ರಾ ಮಹೋತ್ಸವದಲ್ಲಿ ಇಡೀ ನಮ್ಮ ತಾಲೂಕಿನ ಜನರೆಲ್ಲ ಕೂಡಿಕೊಂಡು ಅದ್ಭುತ ಒಳ್ಳೆಯ ಕಾರ್ಯಕ್ರಮವನ್ನ ಜರುಗಲಿದ್ದು, ಆ ಕಾರ್ಯಕ್ರಮದಲ್ಲಿ ಮತ್ತು ನಮ್ಮ ಆ, ಮಠದ ಶ್ರೀಗಳ ಅಡ್ಡಪಲ್ಲಕ್ಕಿ ಮಹೋತ್ಸವ ಬಹಳ ವೈಭವದಿಂದ, ವಿಜೃಂಭಣೆಯಿಂದ ಸೆಪ್ಟೆಂಬರ್ ಒಂದರಂದು ನಡೆಯುತ್ತಿರುವ ಆ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕಿನ ಜನರೆಲ್ಲ ಕೂಡಿಕೊಂಡು ಬಹಳ ಅದ್ಭುತವಾದಂತ ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗವಹಿಸ್ತಿರುವುದು ಬಹಳ ಸಂತೋಷದ ವಿಷಯ. ಇಂತಹ ಸಂದರ್ಭದಲ್ಲಿ ಇಡೀ ತಾಲೂಕಿನ ಭಕ್ತರೆಲ್ಲರೂ ಕೂಡಿಕೊಂಡು ನಾವು ಸಂಸ್ಥೆಯ ಆ, ಮಠದ ಶ್ರೀಗಳ ಆ, ಪಾತ್ರಕ್ಕೆ.